2010ಕ್ಕೆ ನಾವು ಖರೀದಿ ಮಾಡಿದ್ವಿ. 2010ಕ್ಕೆ ಅವರು ವಿಶ್ವಾಸ್ ಸಾಹೇಬ್ರ ಹತ್ರ ಹೋದ್ವಿ. ಅವ್ರು ವಿಶ್ವಾಸ್ ಸಾಹೇಬ್ರು ಏನಾದ್ರು, ನೋಡಪ್ಪ ನಿನಗೆ ಅಲಿನೇಷನ್ ಮಾಡ್ಬೇಕಂದ್ರೆ ಭಾಳ ಖರ್ಚಾಗ್ತತೆ, ಇದು ಆಗಲ್ಲ, ನಾನು ಹೇಳ್ದಂಗೆ ಮಾಡಿ ಅಂತ. ನಾವು ಒಂದು ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಎಲ್ಲರಿಗೆ ಸೇರಿಸಿದೆ. ಪೂರ್ತಿ 418 ಜನ ಮತ್ತು ಇನ್ನೊಂದು 600 ಜನ, ಒಟ್ಟಿಗೆ 1000 ಜನ ನಮ್ಮದು. 418 ಜನಕ್ಕೆ ಮನೆ ಶಾಂಕ್ಷನ್ ಆಗಿದೆ. 10 ಎಕರೆ 18 ಗುಂಟೆ ಜಮೀನು ನಾವು ಸರ್ಕಾರ ಹೆಸರಿಗೆ ಬಿಟ್ಕೊಟ್ವಿ. ನಗರಸಭೆ ಆಯುಕ್ತರ ಹೆಸರಿಗೆ 10 ಎಕರೆ 18 ಗುಂಟೆ ರಿಜಿಸ್ಟ್ರೇಷನ್ ಮಾಡಿದ್ವಿ. ಕಂಡೀಷನ್ ಮೇರೆಗೆ ಏನು ಕಂಡೀಷನ್ ಮಾಡಿದ್ರು ಅಂದರೆ, ನೀವು ನಮ್ಗೆ ರಿಜಿಸ್ಟ್ರೇಷನ್ ಮಾಡಿ ನೀವು ಮನೆ ಕಟ್ಬಿಡ್ತೀವಿ ತಕ್ಷಣ ಅಂತ ಹೇಳಿದ್ರು. ಇನ್ನೂವರೆಗೂ 10 ವರ್ಷ 15 ವರ್ಷ ಆಗೈತೆ. ನಾವು ಖರೀದಿ ಮಾಡಿ ಬಡವರು ಎಲ್ಲ ಜಾತಿಯರು ಇರೋದು ನಾವು. ಅವರೇ ಜಮೀನು ತೊಗೊಂಡು ಅವರೇ ಮನೆ ಕಟ್ಕೊಡ್ಬೇಕಲ್ಲ. ನಾವು ಏನೈತಂದರೆ ನಾವು ಜಮೀನು ನಾವು ಖರೀದಿ ಮಾಡಿಕೊಟ್ಟಿದ್ದೀವಿ, ಜನ ಕೊಟ್ಟಿದ್ದೀವಿ.
ಎಲ್ಲ ದಾಖಲಾತಿ ಇದ್ಮೇಲೆ ಎಲ್ಲಿ
ದಾಖಲಾತಿ ಪೂರ್ತಿ ದಾಖಲಾತಿ ಐತೆ ಸರ್.
ಹಕ್ಕುಪತ್ರ ಕೊಟ್ಟಿದಾರಂತಂದ್ರಲ್ಲ, ಎಲ್ಲಿದೆ ಹಕ್ಕುಪತ್ರ?
ದಾಖಲಾತಿ ಏನೈತೆ ಎಲ್ಲ ದಾಖಲಾತಿ ನಮ್ಮ ಹತ್ರ ಐತೆ.
ಅಲ್ಲ, ಹಕ್ಕುಪತ್ರ ಕೊಟ್ಟಿದಾರಂತಲ್ಲ ಇದು.
ಹ್ಯಾಂಡ್ ಓವರ್ ಮಾಡಿದ್ವಿ ಸರ್ಕಾರಕ್ಕೆ.
ನಗರಸಭೆಗೆ, ನಗರಸಭೆ ಅದೆಲ್ಲ ಇವ್ರು ಕೊಡಂಗಿಲ್ಲ. ಸರಿ, ಇದ್ರಾಗ ಎಲ್ಲ ಮಾಹಿತಿ ಐತೆ, ನಿಮ್ಗೆಲ್ಲ ಕೊಡ್ತೀನಿ, ಎಲ್ಲರಿಗೂ ಒಂದೊಂದು ಕೊಡ್ರಿ. ಎಲ್ಲ ಮಾಹಿತಿ ಇದ್ರಾಗ ಐತೆ.
ಹಾಂ, ನವೀನನಾ?
ನಾನೇನು ಹೆಚ್ಚು ಕಡಿಮೆ ಮಾಡಿರೋ ಏನೋ ಒಂಚೂರು ಹೆಚ್ಚು ಕಡಿಮೆ ಆಗಿರೋದು ಇದ್ರಾಗ ಎಲ್ಲ ಮಾಹಿತಿ ನಿಮ್ಗೆ ಗೊತ್ತೈತೆ, ಇದ್ರಾಗ ಗೊತ್ತಾಗ್ತೈತೆ.
ಅದೇ ಗೊತ್ತಾಯ್ತು ಗೊತ್ತಾಯ್ತು. ಅವನು KSRTC ಮಾಡ್ತಿದ್ದಾನೆ.
ಇದು ನೋಡ್ರಿ, ನಗರಸಭೆಗೆ ರಿಜಿಸ್ಟ್ರೇಷನ್ ಮಾಡಿರೋದು ಎಷ್ಟು 2010ಕ್ಕೆ ನಗರಸಭೆ ಆಯುಕ್ತರ ಹೆಸರಿಗೆ ಮಾಡಿದ್ರು.
ಅಲ್ಲ, ನಾನು ಅದನ್ನೇ ಅಂದೆ, ಯಾಕ ಮತ್ತೆ ನೋಡೋಣ
ಕಂಡೀಷನ್ ಮೇರೆಗೆ ಏನೈತಂದ್ರೆ ಎಲ್ಲ ಪೂರ್ತಿ ರೆಡಿ ಮಾಡಿ ಕೊಡ್ತೀನಿ ಅಂತ ಮಹಾ ಮೋಸ ಮಾಡ್ತಿದ್ದಾರೆ.
ಅಣ್ಣ. ಹಾಂ ಹಾಂ ಹಾಂ,
ನಗರಸಭೆಯೇ ಮಹಾ ಮೋಸ ಮಾಡ್ತಿದ್ದಾರೆ.
ಅಷ್ಟೇ. ಅದಕ್ಕೆ ನೋಡೋಣ ಮತ್ತೆ ಹೆಂಗೆ ಮಾಡ್ತಾರೆ.
ಇನ್ನೂವರೆಗೂ ಕೆಲಸ ಮಾಡ್ತಾ ಇಲ್ಲ. ಇದು ರಿಜಿಸ್ಟ್ರೇಷನ್ ಮಾಡಿದ್ದಾರೆ, ಆಶ್ವಾಸನೆ ಕೊಡ್ತಾರೆ.
ಹ್ಞೂ,
ಇವಾಗ ಎಷ್ಟೊಂದು ನೆಕ್ಸ್ಟ್ ತಿರ್ಗಾ ನಾವು ಜನಕ್ಕೆ ಹೆಂಗೆ ಹೇಳ್ಬೇಕು?
ಹೌದೌದು.
ನಾವು 418 ಜನಕ್ಕೆ ಹೆಂಗೆ ಹೇಳ್ಬೇಕು ಹೇಳಿ?
ಹ್ಞೂ, ಹೇಳೋಣ.
ನನಗೆ ಸಾಕಾಗ್ಬಿಟ್ಟೈತೆ.
ಹ್ಞೂ ಅಣ್ಣ, ಆಯ್ತು.
418 ಜನಕ್ಕೆ ನಾವು ಇದೇ ಇಲ್ಲ ನಮಗೆ. ಎಲ್ಲ ನಾವು ಹೋಗ್ಬೇಕು, ದಾರ್ಯಾಗ ಹೋಗ್ಬೇಕಾದ್ರೆ ಹಿಡ್ಕೊಂತಾರೆ ಜನ, ಏ ಮಾಡಬಾರಪ್ಪ ಮಾಡಬಾರಪ್ಪ. ಬಡವರು ಏನೂ ಇಲ್ಲ ಅವರಿಗೆ, ಭಾಳ ಬಡವರು ಇರೋದು. ಅವ್ರಿಗೇನು ಅರ್ಥ ಆಗಲ್ಲ ಪಾಪ, ನಾವು ಮಾಡ್ತಿದ್ದೇವೋ ಇಲ್ಲೋ ಅಂತ ಹೇಳಿ ಅವ್ರಿಗೇನು ಒಂಚೂರು ಗೊತ್ತಾಗಲ್ಲ. ನೀವು ಸಾಕಷ್ಟು ಸತಿ ನಮ್ಮ ನ್ಯೂಸ್ ಮಾಡಿದ್ರ, ಒಳ್ಳೇದು ಮಾಡಿದ್ರ, ಇಲ್ಲ ಅಂತ ಹೇಳಿ ಆಗ್ಬೇಕು, ಆ ಥರ ಮಾಡಿರಿ ಸರ್ ಅಂತ ಹೇಳ್ತಾರೆ.
ಒಂದು ನಿಮಿಷ ಮಾಡ್ತೀನಿ ತಡ್ರಿ ವಾಪಸ್ ನಿಮಗೆ.
ಇದು ಕೆಲಸ ಆಗ್ಬೇಕು. ನಿಮಗೆ ಮುಂದೆನೇ ಗೊತ್ತೈತೆ ಎಲ್ಲರಿಗೂ ನಮ್ಮ ವಿಷಯ. ಇನ್ನು ಪ್ರಶ್ನೆ ಏನಾನ ಕೇಳಿದ್ರೆ ಕೇಳ್ರಿ.
ಅಲ್ಲ, ನಗರಸಭೆ ಆಯುಕ್ತರು ಅಡಚಣೆ ಮಾಡ್ತಾರೋ, MLA ಅಡಚಣೆ ಮಾಡ್ತಾರೋ, ನಗರಸಭೆ ಬಾಡಿ ಅಡಚಣೆ ಮಾಡ್ತಾರೋ, ಯಾರು ನಿಮ್ಮ ಸಂಘಕ್ಕೆ ತೊಂದರೆ ಮಾಡ್ತಾರದು ಯಾರು?
MLA ಇಲ್ಲ ಸರ್, ಅಫಿಷಿಯಲ್ ಇವರೇ ಎಲ್ಲ, ಇವರು MLA, ಇವರು ನಗರಸಭೆಯವರು, ಟೌನ್ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ.
ಯಾವ ಆಫೀಸರ್? ಮತ್ತೆ ಯಾರು ಆಯುಕ್ತರು, ಅಧ್ಯಕ್ಷರು?
ಎಲ್ಲರೂ ಸೇರಿ ಮಾಡ್ಬಿಡ್ಬೇಕು, ಜಲ್ದಿ ಕೆಲಸ ಆಗ್ಬಿಡ್ಬೇಕು.
ಎಲ್ಲ ಕರೆಕ್ಟ್ ಇದಾವಲ್ಲ, ಮತ್ತೆ ಮುಂಜಾನೆ ಕಟ್ಟಕ್ಕೆ ಏನ್ ತೊಂದ್ರೆ?
ಕರೆಕ್ಟ್ ಐತೆ ಸರ್, ಏನು ತೊಂದರೆ ಏನಿಲ್ಲ. ರೋಡಿನ.